ಇಂಥವರಿಗೆ 2000ನೂ ಬರಲ್ಲ, 4000 ರೂಪಾಯಿನೂ ಬರಲ್ಲ. ಗೃಹಲಕ್ಷ್ಮಿ ಯೋಜನೆಗಾರರಿಗೆ ಶಾಕ್ ಕೊಟ್ಟ ಕರ್ನಾಟಕ ಸರ್ಕಾರದಿಂದ ಬಂದಿರೋ ದೊಡ್ಡ ಅಪ್ಡೇಟ್. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಕಿವಿ ಕೊಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಸಿಹಿ ಸುದ್ದಿ, ಒಂದು ಬ್ಯಾಡ್ ನ್ಯೂಸ್. ಹೌದು, ಅಕ್ಕಿ ಜೊತೆಗೆ ಈ ಎರಡು ಧಾನ್ಯಗಳನ್ನು ವಿತರಣೆ ಮಾಡುವಂತೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ನೋಡೋಣ. ಇಂಥ ಕಾರ್ಡುಗಳಿಗೆ ಬೀಳುತ್ತೆ ದಂಡ, ಎಲ್ಲ ಡೀಟೇಲ್ ಆಗಿ ನೋಡೋಣ ವೀಕ್ಷಕರೇ. ಮತ್ತೆ ಬಂಗಾರದ ಬೆಲೆಗೆ ರಾಕೆಟ್ ವೇಗ. ಮತ್ತೆ ಈಗ ಬಂಗಾರದ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಬೆಳ್ಳಿ ಬೆಲೆ ಕೂಡ ಭರ್ಜರಿ ಏರಿಕೆ ವೀಕ್ಷಕರೇ. ಬಂಗಾರ ಬೆಳ್ಳಿ ಖರೀದಿ ಮಾಡೋರಿಗಂತೂ ಭಾರಿ ಶಾಕ್ ಹಾಗೂ ಆಭರಣ ಪ್ರಿಯರಿಗೂ ಕೂಡ ಭಾರಿ ಶಾಕ್ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಬಂದಿರೋ ದೊಡ್ಡ ಅಪ್ಡೇಟ್, ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅತಿ ಹೆಚ್ಚು ವೆಚ್ಚ ಮಾಡಿದ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಇದು ಕೂಡ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. 50,000 ಕೋಟಿ ರೂಪಾಯಿ ವೆಚ್ಚವಾಗ್ತಾ ಇದೆ. ಯಾವ ಗ್ಯಾರಂಟಿಗೆ ಎಷ್ಟು ವೆಚ್ಚ ಮಾಡಿದ್ದೇವೆ, ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದರ ಬಗ್ಗೆ ತಮ್ಮ ಅಧಿಕೃತ ಟ್ವಿಟರ್ ಅಲ್ಲಿ ಬರೆದುಕೊಂಡಿದ್ದಾರೆ. ಇದರ ಬಗ್ಗೆನೂ ಕೂಡ ನಾವು ನಿಮಗೆ ಮಾಹಿತಿ ಕೊಡಲಿದ್ದೇವೆ. ಪ್ರತಿಯೊಬ್ಬರು ಕರ್ನಾಟಕದ ಜನತೆ ಈ ವಿಡಿಯೋನ ಕೊನೆ ತನಕ ನೋಡಲೇಬೇಕು, ಯಾಕಂದ್ರೆ ಪ್ರತಿಯೊಂದು ಡೀಟೇಲ್ ಆಗಿ ನಾವು ನಿಮಗೆ ಮಾಹಿತಿ ಹೇಳಲಿದ್ದೇವೆ. ಹಾಗೆ ವೀಕ್ಷಕರೇ, ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ಬ್ಯಾನ್ಗೆ ಭುಗಿಲೆದ್ದ ಆಕ್ರೋಶ, 20 ಜನರು ಈ ಒಂದು ಪ್ರತಿಭಟನೆಯಲ್ಲಿ ಸಾವನ್ನಪ್ಪಿದ್ದಾರೆ. ಪರಿಸ್ಥಿತಿ ಕೈ ಮೀರಿ ಹೋಗಿದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ರಾಜೀನಾಮೆ ಕೊಡಲು ಕೂಡ ಅಲ್ಲಿ ನೇಪಾಳ ದೇಶದಲ್ಲಿ ಭಾರಿ ಅಲ್ಲೋಲ ಕಲ್ಲೋಲ ಆಗಿದೆ ಅಂತಾನೆ ಹೇಳ್ಬೋದು. ಡೀಟೇಲ್ ಆಗಿ ಇವತ್ತಿನ ಎಲ್ಲ ನ್ಯಾಷನಲ್ ನ್ಯೂಸ್, ಕರ್ನಾಟಕ ನ್ಯೂಸ್ ಎಲ್ಲ ನೋಡ್ತಾ ಹೋಗೋಣ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ಬೇಗನೆ ಬೇಗನೆ ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ಕಮೆಂಟಲ್ಲಿ ನಿಮಗೆ ಎಷ್ಟು ಕಂತು ಹಣ ಬಂದಿಲ್ಲ ಅದರ ಬಗ್ಗೆ ಕಮೆಂಟ್ ಮಾಡಿ, ನಿಮಗೆ ರಿಪ್ಲೈ ಕೂಡ ನಮ್ಮ ಕಡೆಯಿಂದ ಬರಲಿದೆ. ಎಷ್ಟು ಕಂತು ಹಣ ನಿಮಗೆ ಬರಬೇಕು ಅದನ್ನು ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುತ್ತಿರೋ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ನೋಡೋರಿಗೆ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಧನ್ಯವಾದಗಳು. ಬನ್ನಿ ವೀಕ್ಷಕರೇ, ಮೊದಲಿಗೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಇದು ನಾವು ಹೇಳ್ತಾ ಇಲ್ಲ ವೀಕ್ಷಕರೇ, ಈ ಒಂದು ಸುದ್ದಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಒಂದು ಟ್ವಿಟರ್ ಖಾತೆಯಲ್ಲಿ ಬರೆದಿದ್ದಾರೆ. ಅದರ ಬಗ್ಗೆ ನಾವು ನಿಮಗೆ ಇವತ್ತು ಇನ್ಫಾರ್ಮೇಶನ್ ಕೊಡಲು ಬಂದಿದ್ದೇವೆ. ಸದ್ಯಕ್ಕೆ ಬಂದಿರೋ ಮಾಹಿತಿ, ಮೃತರ ಪಟ್ಟಿಯಿಂದ ಗೃಹಲಕ್ಷ್ಮಿಯವರ ಹೆಸರನ್ನ ಡಿಲೀಟ್ ಮಾಡಬೇಕು ಅಂತ ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಹೌದು, ಮರಣ ಹೊಂದಿದವರ ಖಾತೆಗೂ ಕೂಡ ಹಣ ಹೋಗ್ತಾ ಇದೆ. ಮೃತರಿಗೆ ಗೃಹಲಕ್ಷ್ಮಿ ಹಣ ತಡೆಗೆ ಸಿಎಂ ಅವರು ಸೂಚನೆ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತೊಮ್ಮೆ ಪರಿಶೀಲಿಸಿ ಅಂತ ಒಂದು ಸೂಚನೆ ಕೂಡ ಇಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇನ್ನೊಂದು ಕಡೆಗೆ IT returns ಮತ್ತೆ GST account ಇದ್ದವರ ಹೆಸರು ಕೂಡ ತೆಗೆದು ಹಾಕಲಾಗುತ್ತೆ ಎಂಬ ಮಾಹಿತಿ ಸಿಕ್ಕಿರುವಂತದ್ದು. ನಮ್ಮ ರಾಜ್ಯದಲ್ಲಿ ಅನರ್ಹ ಪಡಿತರ ಚೀಟಿಗಳು ಮಾತ್ರ ಅಲ್ಲ, ಅನರ್ಹ ಗೃಹಲಕ್ಷ್ಮಿ ಫಲಾನುಭವಿಗಳು ಕೂಡ ಇಲ್ಲಿ ಇದ್ದಾರೆ ಎಂಬುದು ಗೊತ್ತಾಗಿದೆ. ಸುಳ್ಳು ದಾಖಲೆ ಕೊಟ್ಟು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಹೌದು, ಅನರ್ಹ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸರ್ಕಾರ ಬಿಗ್ ಶಾಕ್ ನೀಡಿದ್ದು, IT return ಸಲ್ಲಿಸುವವರು, ಅಂದರೆ ಸರ್ಕಾರಕ್ಕೆ ಖುದ್ದು ಟ್ಯಾಕ್ಸ್ ಪೇ ಮಾಡುವವರು ಗೃಹಲಕ್ಷ್ಮಿ ಯೋಜನೆ ಲಾಭ ಪಡೆಯುವ ಕುರಿತು ಇರುವ ಗೊಂದಲವನ್ನ ನಿವಾರಿಸಬೇಕು, ಕ್ರಮ ಕೈಗೊಳ್ಳಬೇಕು ಅಂತ ಸಿದ್ದರಾಮಯ್ಯನವರು ಇಲ್ಲಿ ಸೂಚನೆ ಇಲ್ಲಿ ಕೊಟ್ಟಿರುವಂತದ್ದು. GST account ಇದ್ದವರು, IT return ಸಲ್ಲಿಕೆ ಮಾಡುವವರು ಈ ಒಂದು ಯೋಜನೆಗೆ ಅರ್ಹರು ಆಗಿರೋದಿಲ್ಲ. ಮತ್ತೆ ಮರಣ ಹೊಂದುವ ಫಲಾನುಭವಿಗಳ ಪಟ್ಟಿಯನ್ನ ಪ್ರತಿ ತಿಂಗಳು ಪಂಚಾಯತ್ ಹಂತದಲ್ಲಿ ನವೀಕರಿಸಬೇಕು ಅಂತಾನೂ ಕೂಡ ಇಲ್ಲಿ ಸೂಚನೆಯನ್ನ ಇಲ್ಲಿ ಕೊಡಲಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ. ಇಂಥವರ ಅಕೌಂಟ್ಗೆ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ ರೇಷನ್ ಕಾರ್ಡ್ ಇದ್ದವರಿಗೆ ಶಾಕಿಂಗ್ ನ್ಯೂಸ್. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ಈ ಬಾರಿ ಮೊದಲ ಬಾರಿ ಅನರ್ಹ ಪಡಿತರ ಚೀಟಿಗಳನ್ನ ರದ್ದು ಮಾಡಿ ಅಂತ ಒಂದು ಘೋಷಣೆಯನ್ನ ಇಲ್ಲಿ ಮಾಡಿರುವಂತದ್ದು, ಒಂದು ಸೂಚನೆ ಕೂಡ ಇಲ್ಲಿ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು ವೀಕ್ಷಕರೇ. ಹೌದು, ಗ್ಯಾರಂಟಿ ಯೋಜನೆಗಳ ಲಾಭವನ್ನ ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಆಂದೋಲನ ಮಾದರಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ. ಇನ್ನೊಂದು ಕಡೆಗೆ ಅನರ್ಹ ಪಡಿತರ ಚೀಟಿಗಳನ್ನ ಗುರುತಿಸಿ ಪಡಿತರ ಚೀಟಿ ರದ್ದುಗೊಳಿಸುವ ಕಾರ್ಯವನ್ನ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟ ಇರುವ ಮಾನದಂಡಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಅಂತಾನೂ ಕೂಡ ಇಲ್ಲಿ ಹೇಳಿದ್ದಾರೆ. ಇನ್ನು ಅನ್ನಭಾಗ್ಯ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವ ದೂರುಗಳಿವೆ, ಅದನ್ನು ತಡೆಯಲು ಸೂಕ್ತವಾಗಿ ಕಾರ್ಯತಂತ್ರ ರೂಪಿಸಿ ಕ್ರಮವನ್ನು ಕೈಗೊಳ್ಳಿ. ಅನರ್ಹ ಪಡಿತರ ಚೀಟಿಗಳನ್ನು ಪತ್ತೆ ಮಾಡಿ ಅಂತಹ ಚೀಟಿಗಳನ್ನು ರದ್ದು ಮಾಡೋದನ್ನ ಖುದ್ದು ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡೆಸಬೇಕು ಅಂತ ಇಲ್ಲಿ ಒಂದು ತೀರ್ಮಾನ, ಒಂದು ಸೂಚನೆಯನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ನಾವು ಮೊದಲೇ ಹೇಳಿದ್ವಿ, ಅನರ್ಹ ಪಡಿತರ ಚೀಟಿದಾರರಿಗೆ ಶೀಘ್ರದಲ್ಲಿ ಸರ್ಕಾರ ಶಾಕ್ ಕೊಡಲಿದೆ ಅಂತ. ಈಗ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರ ಬಗ್ಗೆ ಒಂದು ಟ್ವೀಟ್ ಇಲ್ಲಿ ಮಾಡಿರುವಂಥದ್ದು ವೀಕ್ಷಕರೇ. ಇನ್ನು ಒಂದು ಗುಡ್ ನ್ಯೂಸ್ ಕೂಡ ಬಂದಿದೆ. ಅದೇನಪ್ಪಾ ಅಂದ್ರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿ ಬದಲು ಆಯಾ ಪ್ರದೇಶಕ್ಕೆ, ಆಯಾ ಊರಿಗೆ ತಕ್ಕಂತೆ ಇತರೆ ಧಾನ್ಯಗಳನ್ನು ನೀಡುವ ಸಾಧ್ಯತೆಗಳ ಕುರಿತು ಪರಿಶೀಲನೆ ಮಾಡಿ. ಕೇಂದ್ರ ಸರ್ಕಾರದಿಂದ ಪ್ರತಿ ಫಲಾನುಭವಿಗಳಿಗೆ ನೀಡಲಾಗುವ 5 ಕೆಜಿ ಅಕ್ಕಿ, ಅದರಲ್ಲಿ 2ರಿಂದ 3 ಕೆಜಿ ಜೋಳ ಅಥವಾ ರಾಗಿ ಸೇರಿದಂತೆ ಆಯಾ ಪ್ರದೇಶದ ಧಾನ್ಯವನ್ನು ವಿತರಣೆ ಮಾಡಿ. ಅಂದರೆ ಅಕ್ಕಿ ಜೊತೆಗೆ 2 ಅಥವಾ 3 ಕೆಜಿ ರಾಗಿ ಆಗಿರ್ಬೋದು, 2 ಕೆಜಿ, 3 ಕೆಜಿ ಅಥವಾ ಜೋಳ ಆಗಿರ್ಬೋದು ವಿತರಣೆ ಮಾಡಲು ಸೂಚನೆ ಕೊಡಿ ಅಂತಾನೂ ಕೂಡ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಿಂದ ವಿತರಣೆ ಆಗುವ 5 ಕೆಜಿ ಅಕ್ಕಿ ಬದಲಿಗೆ ಪ್ರದೇಶವಾರು ಇತರ ಧಾನ್ಯಗಳನ್ನು ನೀಡಲು ಸೂಚಿಸಬೇಕು. ಅಂದರೆ ಬೇರೆ ಬೇರೆ ಧಾನ್ಯ, ಈಗ ಒಂದು ಕಡೆಗೆ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ರಾಗಿ ಜೊತೆಗೆ ಬೇರೆ ಧಾನ್ಯಗಳನ್ನು ವಿತರಣೆ ಮಾಡೋದರ ಬಗ್ಗೆ ಚರ್ಚೆ ನಡೆಸಬೇಕು. ಹಾಗೆ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಜೋಳದ ಜೊತೆಗೆ ಅಕ್ಕಿ ಬದಲಾಗಿ ಬೇರೆ ಧಾನ್ಯಗಳನ್ನು ವಿತರಣೆ ಮಾಡೋದರ ಬಗ್ಗೆ ತೀರ್ಮಾನ ಮಾಡಿ ಅಂತಾನೂ ಕೂಡ ಇಲ್ಲಿ ಒಂದು ಸೂಚನೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಮತ್ತೆ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡುವ ದೂರುಗಳು ಬಂದಿರೋದ್ರಿಂದ ಅದನ್ನ ತಡೆಯಲು ಸೂಕ್ತ ಕಾರ್ಯತಂತ್ರವನ್ನು ರೂಪಿಸಿ ಅಂತಾನೂ ಕೂಡ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಒಂದು ಗೃಹ ಕಚೇರಿ, ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ್ದಾರೆ. ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ರೇಷನ್ ಕಾರ್ಡ್ ಇದ್ದವರಿಗೆ ಹಾಗೂ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಮತ್ತೆ ಇನ್ನು ಮೂರನೇದಾಗಿ, ಮೂರನೇ ಬ್ರೇಕಿಂಗ್ ನ್ಯೂಸ್, ಪಂಚ ಗ್ಯಾರಂಟಿ ಯೋಜನೆಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀವಿ ಅಂತಾನೂ ಕೂಡ ಇಲ್ಲಿ ಪಬ್ಲಿಕ್ಗೆ, ಅಂದ್ರೆ ಕರ್ನಾಟಕದ ಜನತೆಗೆ ಸಿದ್ದರಾಮಯ್ಯನವರು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ.
5 ಗ್ಯಾರಂಟಿ ಯೋಜನೆಗಳಿಗೆ ಇಲ್ಲಿವರೆಗೂ 98,000 ಕೋಟಿ ರೂಪಾಯಿ ವೆಚ್ಚವಾಗಿದೆ. ಹತ್ತತ್ರ 1 ಲಕ್ಷ ಕೋಟಿ ವೆಚ್ಚ ಮಾಡಿದ್ದಾರೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇದರಲ್ಲಿ ಹೈಯೆಸ್ಟ್ ಅಂದರೆ ಇದರಲ್ಲಿ 98,000 ಕೋಟಿ ರೂಪಾಯಿಯಲ್ಲಿ ಮೊದಲನೇ ನಂಬರ್ ಬರೋದು ಗೃಹಲಕ್ಷ್ಮಿ ಯೋಜನೆ. 1 ಕೋಟಿ 24 ಲಕ್ಷ ಫಲಾನುಭವಿಗಳು, ಒಬ್ಬೊಬ್ಬರಿಗೆ 2-2 ಸಾವಿರ ರೂಪಾಯಿ ಕೊಡಬೇಕು ಅಂದರೆ 50,000 ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದಾರೆ ಅಂತಲೂ ಕೂಡ ಇಲ್ಲಿ ಗೊತ್ತಾಗಿದೆ. ಮತ್ತೆ ವೀಕ್ಷಕರೇ, ಇನ್ನು ಎರಡನೇದಾಗಿ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ 11,821 ಕೋಟಿ. ಇಲ್ಲಿ ಮೊದಲನೆಗೂ 50,000 ಕೋಟಿ ಗೃಹಲಕ್ಷ್ಮಿ ಯೋಜನೆಗೆ ವೆಚ್ಚವಾಗಿದೆ. ಇನ್ನು ಎರಡನೇದಾಗಿ ಗೃಹಜ್ಯೋತಿ ಯೋಜನೆಗೆ 18,000 ಕೋಟಿಯನ್ನು ವೆಚ್ಚ ಮಾಡಲಾಗಿದೆ. ಯುವ ನಿಧಿ ಯೋಜನೆಯಡಿಯಲ್ಲಿ 623 ಕೋಟಿ ವೆಚ್ಚ ಮಾಡಲಾಗಿದೆ. ಶಕ್ತಿ ಯೋಜನೆಯಡಿಯಲ್ಲಿ ಉಚಿತ ಬಸ್ನಲ್ಲಿ 544 ಕೋಟಿ, ಉಚಿತ ಪ್ರಯಾಣಕ್ಕೆ 13,903 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿದೆ. ಇನ್ನು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ 11,821 ಕೋಟಿ ರೂಪಾಯಿ ವೆಚ್ಚವನ್ನು ಇಲ್ಲಿ ಮಾಡಿರುವಂಥದ್ದು. ಎಲ್ಲ ಲೆಕ್ಕ ಮಾಡಿದರೆ 97,000 ಕೋಟಿ ರೂಪಾಯಿಯಿಂದ 813 ಕೋಟಿ ರೂಪಾಯಿ ಅಂದರೆ 98,000 ಕೋಟಿ ರೂಪಾಯಿ ನೇರಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದರೆ ಮೊದಲ ಬಾರಿ ಕಾಂಗ್ರೆಸ್ ಸರ್ಕಾರದಿಂದ ಇದನ್ನು ಒಂದು ಮಾಹಿತಿ ಕೊಟ್ಟಿರುವಂಥದ್ದು, ಜನರಿಗೆ ತಿಳಿಲಿ ಎಷ್ಟು ವೆಚ್ಚ ಮಾಡ್ತಾ ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಇಲ್ಲಿ ಸಿದ್ದರಾಮಯ್ಯನವರು ತಮ್ಮ ಒಂದು ಟ್ವೀಟನ್ನು ಇಲ್ಲಿ ಮಾಡಿರುವಂಥದ್ದು. ನಿಜವಾಗ್ಲೂ ಇಷ್ಟೊಂದು ಖರ್ಚನ್ನು, ಇಷ್ಟೊಂದು ವೆಚ್ಚವನ್ನು ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಮಾಡ್ತಾ ಇರುವಂಥದ್ದು. ಕೊಟ್ಟ ಮಾತಿನಂತೆ ಗ್ಯಾರಂಟಿ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಲು ಆಂದೋಲನ ಮಾದರಿಯಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಗ್ಯಾರಂಟಿ ಯೋಜನೆಗಳ ಕುರಿತಂತೆ ಜನರಿಗೆ ಮತ್ತಷ್ಟು ಮಾಹಿತಿ ನೀಡಬೇಕು, ಅರ್ಹರು ಈ ಒಂದು ಯೋಜನೆಗಳ ಲಾಭವನ್ನು ಪಡಿಬೇಕು. ಅದರ ಭಾಗವಾಗಿ ಗ್ಯಾರಂಟಿ ಯೋಜನೆಗಳನ್ನು ಲಾಭವನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸಲು ಆಂದೋಲನ ಮಾದರಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಸೂಚನೆ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಈಗ ಬನ್ನಿ ನಾಲ್ಕನೇ ಬಿಗ್ ಅಪ್ಡೇಟ್. ಬಂಗಾರ ಖರೀದಿ ಮಾಡಲು ನೀವೇನಾದರೂ ಪ್ಲ್ಯಾನ್ ಮಾಡಿದರೆ ಅಥವಾ ನೀವ್ಯಾರಾದರೂ ಆಭರಣ ಪ್ರಿಯರು ಆಗಿದ್ದರೆ, ಬಂಗಾರ ಖರೀದಿ ಮಾಡಲು ಪ್ಲ್ಯಾನ್ ಮಾಡ್ತಾ ಇದ್ದರೆ ನಿಮಗೆ ಒಂದು ಭಯಂಕರ ಸುದ್ದಿ ಅಂತಲೇ ಹೇಳ್ಬೋದು. ಎದಕ್ಕಂದರೆ ಬಂಗಾರದ ಬೆಲೆ ಈಗ ಒಂದೇ ದಿನ 1360 ರೂಪಾಯಿ 10 ಗ್ರಾಮ್ ಮೇಲೆ ಏರಿಕೆ ಆಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ. 1,10,290 ರೂಪಾಯಿ. ಇದಕ್ಕೆ 3% ಟ್ಯಾಕ್ಸ್ ಆ್ಯಡ್ ಮಾಡಿದರೆ 1,14,000 ರೂಪಾಯಿ 10 ಗ್ರಾಮ್ 24 ಕ್ಯಾರೆಟ್ ಅಪರಂಜಿ ಗಟ್ಟಿ ಬಂಗಾರ, ಒಂದು ತೊಲೆ ಅಂತ ನಾವೇನು ಕರಿತೀವಲ್ಲ, ಅದಕ್ಕೆ ಈಗ ನೀವು ಖರೀದಿ ಮಾಡಬೇಕಂದ್ರೆ 1,10,290 ರೂಪಾಯಿ ಪ್ಲಸ್ GST add ಮಾಡಿದರೆ, ಟ್ಯಾಕ್ಸ್ ಆ್ಯಡ್ ಮಾಡಿದರೆ 1,14,000ರಿಂದ 15,000 ರೂಪಾಯಿ ಆಗುತ್ತೆ. ಇದೇ ಥರ ಬೆಲೆ ಏರಿಕೆ ಆಗ್ತಾ ಹೋದರೆ 1,50,000 ರೂಪಾಯಿ ಆಗೋದಕ್ಕೆ 3ರಿಂದ 4 ತಿಂಗಳು ಬೇಕಾಗುತ್ತೆ. ಅಂದರೆ ಶೀಘ್ರದಲ್ಲಿ ಬಂಗಾರದ ಬೆಲೆ ಏರಿಕೆ ಆಗ್ಬೋದು. ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಬಗ್ಗೆ ಇಲ್ಲಿ ಮಾಹಿತಿ ಬರುತ್ತೆ ವೀಕ್ಷಕರೇ. ಇಲ್ಲಿ ತುಂಬ ಅಂದರೆ ತುಂಬ ಬಂಗಾರದ ಬೆಲೆ ಏರಿಕೆ ಆಗಿದೆ. ಇನ್ನು 22 ಕ್ಯಾರೆಟ್ 90,000 ರೂಪಾಯಿ ಇತ್ತು, ಈಗ ಅದು ಕೂಡ 1 ಲಕ್ಷ ರೂಪಾಯಿ ಗಡಿ ದಾಟಿ 1,01,100 ರೂಪಾಯಿ ಆಗಿದೆ. ಇದಕ್ಕೆ ಟ್ಯಾಕ್ಸ್ ಆ್ಯಡ್ ಮಾಡಿದರೆ 1,04,000 ರೂಪಾಯಿ ಆಗ್ತಾ ಇದೆ. ಈಗ ಬೆಳ್ಳಿ ದರ ಬಗ್ಗೆನೂ ಕೂಡ ಹೇಳಬೇಕು. 1,20,000 ರೂಪಾಯಿ ಇತ್ತು ಹೋದ ವಾರ, ಹೋದ ತಿಂಗಳು 1 ಲಕ್ಷ ರೂಪಾಯಿ ಇತ್ತು, ಈ ತಿಂಗಳಲ್ಲಿ 1,30,000 ರೂಪಾಯಿ ಆಗಿದೆ. ಹತ್ತತ್ರ ಒಂದೇ ತಿಂಗಳಲ್ಲಿ 30,000 ರೂಪಾಯಿ ಬೆಳ್ಳಿ ಬೆಲೆ ಏರಿಕೆ ಆಗಿದೆ. 1 ಕೆಜಿ ಮೇಲೆ 3,000 ರೂಪಾಯಿ ಒಂದೇ ದಿನದಲ್ಲಿ ಏರಿಕೆ ಆಗಿದೆ. ಇದು ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ಬನ್ನಿ, ಸೋಷಿಯಲ್ ಮೀಡಿಯಾ ಪವರ್ ಬಗ್ಗೆನೂ ಕೂಡ ಇಲ್ಲಿ ಮಾತಾಡಲೇಬೇಕಾಗುತ್ತೆ. ಎದಕ್ಕಂದರೆ ನೇಪಾಳ ದೇಶದಲ್ಲಿ, ನಮ್ಮ ನೆರೆ ನೇಪಾಳ ದೇಶದಲ್ಲಿ ಸೋಷಿಯಲ್ ಮೀಡಿಯಾಗಳನ್ನು, ಅಂದರೆ ಫೇಸ್ಬುಕ್ಕು, ಟ್ವಿಟರು ಮತ್ತು ಯೂಟ್ಯೂಬು, ವಾಟ್ಸಪ್ಪು ಮತ್ತು ಟಿಕ್ಟಾಕು, ಇನ್ಸ್ಟಾಗ್ರಾಮು ಎಲ್ಲ ಕೂಡ ಬ್ಯಾನ್ ಮಾಡಿದರು. ಅಲ್ಲಿ 26 ಆ್ಯಪ್ಗಳನ್ನು ಬ್ಯಾನ್ ಮಾಡಿದರು. ಹೀಗಾಗಿ ಅಲ್ಲಿ ಯುವ ಜನತೆ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದರು, ಆಕ್ರೋಶವನ್ನು ವ್ಯಕ್ತಪಡಿಸಿದರು. 20 ಜನರು ಸಾವನ್ನಪ್ಪಿದ್ದಾರೆ. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರಿಂದ ಗೋಲಿಬಾರ್, ಗುಂಡೇಟು. ಹೊಣೆ ಹೊತ್ತು ಗೃಹ ಸಚಿವರು ರಾಜೀನಾಮೆ ಕೊಟ್ಟರು. ಹಿಂಸಾಚಾರ ಬಳಿಕ ಸೋಷಿಯಲ್ ಮೀಡಿಯಾನ ಬ್ಯಾನ್ ಮಾಡಿದ್ದ ನೇಪಾಳದಲ್ಲಿ ಮತ್ತೆ ಅದನ್ನು ವಾಪಸ್ ಮತ್ತೆ ಇಲ್ಲ, ನಾವು ನಿಷೇಧ ಮಾಡಲ್ಲ ಅಂತ ಒಂದು ಘೋಷಣೆಯನ್ನು ಮಾಡಿದರು. ಸೋಷಿಯಲ್ ಮೀಡಿಯಾ ಆ್ಯಪ್ ನೋಂದಣಿ ಕಡ್ಡಾಯ ಮಾಡಿದ್ದ ನೇಪಾಳ ದೇಶದಲ್ಲಿ ದೂರು ಪರಿಹಾರ ವಿಭಾಗ ಸ್ಥಾಪನೆಗೆ ಸೂಚನೆ ಕೊಟ್ಟಿದ್ದರು. ನಿಯಮ ಪಾಲನೆ ಮಾಡದೇ ಇರೋದ್ರಿಂದ 26 ಸಾಮಾಜಿಕ ಜಾಲತಾಣ ಆ್ಯಪ್ಗಳನ್ನು ನಿಷೇಧ ಮಾಡಿತ್ತು ನೇಪಾಳ ಸರ್ಕಾರ. ಪ್ರವಾಸೋದ್ಯಮ ನಂಬಿರೋ ನೇಪಾಳದಲ್ಲಿ ಯುವಕರು ವ್ಯಾಪಾರಕ್ಕೆ ಸಾಮಾಜಿಕ ಜಾಲತಾಣ ಪ್ರಮುಖವಾಗಿ ಬಳಸ್ತಾ ಇದ್ರು. ಇದು ಸಿಟ್ಟು ಹೆಚ್ಚಾಗಲು ಕಾರಣವಾಯಿತು. ಮತ್ತೆ ಪರಿಸ್ಥಿತಿ ಭುಗಿಲೆತ್ತು. 26 ಜಾಲತಾಣ ಬ್ಯಾನ್ ಮಾಡಿದ್ದಕ್ಕೆ ಭುಗಿಲೆದ್ದ ಆಕ್ರೋಶ ಅಂತಲೇ ಹೇಳ್ಬೋದು. ಬೀದಿಗಿಳಿದು ಪ್ರತಿಭಟನೆ ಮಾಡಿದರು, ಕಲ್ಲು ತೂರಾಟ ಮಾಡಿದರು, ಪೊಲೀಸರ ಮೇಲೆ ಸಾರ್ವಜನಿಕರು ಹಲ್ಲೆ ಮಾಡಲು ಪ್ರಾರಂಭ ಮಾಡಿದರು ನೇಪಾಳದಲ್ಲಿ. ಕೇವಲ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿದ್ದಕ್ಕೆ ಖುದ್ದು ನೇಪಾಳದ ಗೃಹ ಸಚಿವರು ರಾಜೀನಾಮೆ ಕೊಡಬೇಕಾದ ಪರಿಸ್ಥಿತಿ ಕೂಡ ಬಂತು. ಪರಿಸ್ಥಿತಿ ಕೈ ಮೀರಿ ಹೋಯಿತು. ಸೊ ಮತ್ತೆ ಆ ಒಂದು ಬ್ಯಾನ್ ಮಾಡಿದ ಸೋಷಿಯಲ್ ಮೀಡಿಯಾಗಳನ್ನು ಮತ್ತೆ ವಾಪಸ್ ತರಲಾಯಿತು, ಮತ್ತೆ ವಾಪಸ್ ಅದನ್ನು ರಿವೋಕ್ ಮಾಡಲಾಯಿತು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನಸ್ಸಿಗೆ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.